ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅಪರ್ಣ ಮೌನವಾಗಿ ನಿಂತಿರೋದ್ನ ಅವ್ರ ಅತ್ತೆ ಮಾವ ಅವ್ರ ಯಜಮಾನ್ರು ನೋಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಸಹಾನು ಏನೋ ಮಾತಾಡ್ದಿರ ಅವನು ಮೌನವಾಗಿರ್ತಾನೆ. ಆಗ ನೇರಕ್ಕೊಂದು ಪ್ರಶ್ನೆಗೆ ಬರ್ತೀನಿ ಅತ್ತೆ, ಅಲ್ಲ ನಮ್ ಯಜಮಾನ್ ನೇರವಾಗಿ ಒಂದ್ ಕೇಳ್ತೀನಿ ಅತ್ತೆ, ನಿಮ್ ಮಗ ಏನಾದ್ರೂ ಬಂದು ನನ್ ಜೊತೆ ಅವರು ಸಂಸಾರ ಮಾಡಲ್ಲ, ನನಗೆ ಡಿವೋರ್ಸ್ ಇಸ್ಕೊಟ್ಬಿಡು ಅಂತ ಕೇಳಿದಾರಾ? ಹಾ ಹೇಳಿ. ನೀವು ಈ ರೀತಿ ಯಾರೇನೋ ಹೇಳ್ತಾರೆ ಅಂತ ನೀವು ಯಾರೋ ಮಾತಿಗೆ ನೀವು ಕೇಳಿಸ್ಕೊಂಡು ಹಾಳಾಗ್ತಾ ಇದ್ದೀರಾ ಅತ್ತೆ. ಈ ವಿಚಾರದಲ್ಲೆಲ್ಲ ನಾನು ತಲೆ ಬಾಗೋ ಮಗಳೇ ಅಲ್ಲ. ಏಂತಕ್ಕಂದ್ರೆ ನನ್ ಕಷ್ಟನೋ ಸುಖನೋ ಏನಾದ್ರೂನು ನಾನು ಅವ್ರ ಜೊತೆನೆ ಇರ್ಬೇಕು ಅಂತ ನಾನು ಭಾವಿಸಿದೀನಿ. ಹಾಗಾಗಿ ನಾನು ಅವ್ರ ಜೊತೆನೆ ಇರ್ತೀನಿ. ಯಾರು ಏನೇ ಹೇಳಿದ್ರು ನಾನು ಅವರಿಗೆ ಡಿವೋರ್ಸ್ ಕೊಡೋ ಮಾತೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಆಗ ಅವ್ರ ಅಜ್ಜಿ ಕೇಳಿಸ್ಕೊಂಡ ಅಪರ್ಣ ಏನ್ ಹೇಳಿದ್ಲು ಮೊಮ್ಮಗಳು ಅಂತ ಹೇಳ್ತಾ ಇದ್ದಂಗೆ, ಸಬಾಷ್ ಮೊಮ್ಮಗಳೇ, ನೀನ್ ಈ ರೀತಿ ಕರೆಕ್ಟಾಗಿ ಗಟ್ಟಿಯಾಗಿ ನಿಂತ್ಕೊಂಡು ನಿಮ್ಮ ಅತ್ತೆಗೇನೆ ನೀನು ಕರೆಕ್ಟಾಗಿ ಹೇಳಿದ್ಯಾ, ನೀನು ಸ್ತ್ರೀ ಸ್ಥಾನಕ್ಕೇನೆ ನೀನು ಗೌರವ ತಂದ್ಕೊಟ್ಟೆ, ಅಷ್ಟು ನನಗೆ ತುಂಬಾ ಹೆಮ್ಮೆ ಆಗ್ತಿದೆ ನೀನ್ ಈ ರೀತಿ ಮಾತಾಡಿದ್ನ ನೋಡಿ ಅಂತ ಹೇಳ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಸ್ವರಾಜ, ಹೇಳು ಮೊಮ್ಮಗ್ನೆ ನಿನ್ನ ಒಪಿನಿಯನ್ ಏನು ಅಂತ ಕೇಳ್ತಾ ಇರ್ತಾರೆ. ಆಗ ನನಗೆ ಮಾತಾಡೋ ಅಂತ ಅಧಿಕಾರ ಏನೂ ಇಲ್ಲ ತಾತ, ಈ ವಿಚಾರದಲ್ಲಿ ನನ್ನ ಭಾಗಿಯಾಗಕ್ ಬಿಡ್ಬೇಡಿ, ಎಂತಕ್ಕಂದ್ರೆ ನನ್ಗೆ ಈ ವಿಚಾರನೂ ಇಷ್ಟ ಇಲ್ಲ ಅಂತ ನೇರವಾಗಿ ಹೇಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅಪರ್ಣ, ಇಲ್ಲ ನಾನ್ ಡಿವೋರ್ಸ್ ಈಸ್ಕೊಟ್ಟಿ ಮಾಯನ್ನೇ ಅವಳಿಗೆ ಕೊಟ್ಟಿ ಮದ್ವೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಅವಳಿಗೆ ಒಂದ್ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಹೀಗೆ ಹೆಣ್ಮಕ್ಳಿಗೆ ಕುತ್ತಿಗೆಗ್ ತಾಳಿ ಕಟ್ಟಿರೋನ್ ಬೆಲೆ ಏನು ಎತ್ತ ಅಂತ ಗೊತ್ತಿದ್ದೆ ಅವಳು ಹಿಂಗಿದ್ದಾಳೆ. ಇನ್ನ ನೋಡಿದ್ರೆ ಅವಳಿಗೆ ಗೊತ್ತಿಲ್ಲ, ಪರಿಚಯ ಇಲ್ಲ, ಏನೋ ಆಗೋಗಿರೋ ವಿಚಾರದಲ್ಲಿ ಇವಳೆಂತ ಹೆಣ್ಣು ಹಿಂಗ್ ನಂಬ್ಕೊಂಡ್ ಬಂದಿದ್ದಾಳಲ್ಲ, ಅವಳಿಗೆ ಸ್ವಲ್ಪ ಆದ್ರೂ ಬುದ್ಧಿ ಇರ್ಬೇಕು ಅಂತ ಮಾಯನ್ನ ನೋಡಿ ಅವ್ರ ಅಜ್ಜಿ ತಾತ ಬೈತಾ ಇರ್ತಾರೆ. ಈ ಕಡೆ ಇನ್ನ ರಾಜ್ ಏನು ಹೇಳ್ದಿರ ಮೌನವಾಗೆ ನಾನ್ ಯಾವ್ದಕ್ಕೂ ಉತ್ತರ ಕೊಡಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಟ್ಟಿರ್ತಾನೆ. ನೋಡೋ ಅಲ್ಲಿಗೆ ರಾಜ್ ಹೋಗಿರೋ ರೀತಿ ನೋಡಿದ್ರೆ ಅವ್ರಮ್ಮಂಗೆ ಹೋ ರಾಜ್ಗೂ ಸಹ ಡಿವೋರ್ಸ್ ಕೊಡೋದ್ ಇಷ್ಟ ಇಲ್ಲ ಅಂತ ಅನ್ಕೊಂಡು ತುಂಬಾ ಬೇಜಾರಾಗಿ ನಿಂತಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಸ್ವರಾಜ್ ಅವ್ರಜ್ಜಿ ಇಂದ್ರಾದೇವಿ ಬಂದಿ, ಯಾಕಪ್ಪಣ್ಣ ಹೋ ಒಬ್ಳೇ ನಿಂತಿದ್ಯಾ, ಎಲ್ಲಾದ್ರೂ ನಿಮ್ ಪರಿವಾರವ್ರು ಎಲ್ಲ ನಿನಗೆ ಮಾತ್ಗಳನ್ನೆಲ್ಲ ಹೇಳ್ಕೊಡೋರು ಯಾರತ್ತೆ? ಹೋ ಮನೆಯೊಳಗೆ ಬಿಟ್ಟಿದ್ಯಾ, ಬೇರೆ ಯಾರ್ಯಾರು ಏನೇನ್ ಕೆಲ್ಸ ಮಾಡ್ತಿದಾರೋ ನೋಡ್ಕೊಳ್ಳಿ ಅಂತ, ಐಕೆ ಇಷ್ಟು ಮೌನವಾಗಿ ನಿಂತಿದ್ಯಾ ನೀನು? ಅತ್ತೆ ಯಾಕ ಆ ರೀತಿ ಮಾತಾಡ್ತಾ ಇದ್ದೀರಾ, ಏನಿದ್ಯೋ ಅದನ್ನ ನೇರವಾಗಿ ಮಾತಾಡಿ ಅತ್ತೆ ಅಂತ ಅಪರ್ಣ ಹೇಳ್ತಾ ಇರ್ತೆ. ನಾನ್ ನೇರವಾಗೇ ಮಾತಾಡ್ತಾ ಇರೋದು ಅಪರ್ಣ, ನೀನ್ ಈ ರೀತಿ ಕೆಲ್ಸ ಮಾಡ್ತಾ ಇರೋದು ನನಗೊಂಚೂರು ಇಡಿಸ್ತಾ ಇಲ್ಲ, ಹಾಗಾದ್ರೆ ನಂದೇ ತಪ್ಪು ಅಂತೀರಾ ಅತ್ತೆ?
100% ನಿಜ, ನೀನ್ ಈ ರೀತಿ ತಪ್ಪು ಕೆಲ್ಸ ಮಾಡ್ತಾ ಇರೋದು. ಹಾಗಾದ್ರೆ ನಾನು ಒಂದು ಹೆಣ್ಣಿಗೆ ಈ ರೀತಿ ನಾನು ಮೋಸ ಮಾಡ್ತಾ ಇದ್ದೀನಲ್ವಾ ಅತ್ತೆ? ಹಾಗಾಗಿ ನಾನೊಂದು ಹೆಣ್ಣಿಗ್ ಜೀವ ಕೊಡಿಸ್ತಾ ಇದ್ದೀನಿ ಅತ್ತೆ. ಅದೇ ಒಂದ್ ಹೆಣ್ಣಿಗೆ ನೀನು ಏನ್ ಮಾಡ್ತಿದ್ಯಾ ಗೊತ್ತಾ? ಸುಮಂಗಳಿಯಾಗಿರೋಳ್ನ ನೀನು ಮನೆ ಬಿಟ್ಟು ಕಳ್ಸಕ್ ರೆಡಿ ಆಗ್ತಿದ್ಯಲ್ಲ. ಫಸ್ಟು ಕಾವ್ಯ ಬಂದಿದ್ದು ಅಲ್ಲ, ಎಲ್ಲ ಸಮೀಕ್ಷೆದಲ್ಲಿ ನೀನ್ ಇಲ್ಲ ಅಂದ್ರುನು ನಮ್ಮ ರಾಜ್ ಕಾವ್ಯಂಗೆ ತಾಳಿ ಕಟ್ಟಿದ್ದು, ಆ ಬ್ರಹ್ಮಗಂಟ್ ಹಾಕಿದ್ದೆಲ್ಲ ನಮಗ್ ಗೊತ್ತಿದೆ. ನೀನು ಅಷ್ಟು ಸಲೀಸಾಗಿ ನೀನು ಈ ರೀತಿ ನಿರ್ಧಾರ ತಗೊಂಡು ಅವರಿಬ್ಬರನ್ನ ಬೇರೆ ಬೇರೆ ಮಾಡ್ಬೇಕು ಅನ್ನೋ ಉದ್ದೇಶನ ನಿಲ್ಸಿದ್ರೆ ಸರಿ, ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ಅತ್ತೆ? ನಾನ್ ನಿಜವಾಗ್ಲೂ ಮಾಯನ್ಗೆನೆ ಕೊಟ್ಟಿ ರಾಜ್ನ ಮದ್ವೆ ಮಾಡೇ ಮಾಡ್ತೀನಿ, ಕನ್ಸಲ್ಲೂ ಅನ್ಕೊಳಕ್ ಹೋಗ್ಬೇಡ ಆಯ್ತಾ? ನಾನ್ ವಾರ್ನ್ ಮಾಡ್ತಾ ಇದ್ದೀನಿ. ಅತ್ತೆ, ನೀವ್ ನನಗೆ ಈ ರೀತಿ ಮಾತಾಡ್ತಾ ಇದ್ದೀರಾ? ಹೌದು, ನಾನೇ ಮಾತಾಡ್ತಾ ಇರೋದು. ನಾನ್ ಏನೋ ಈ ಮನೆ ದೊಡ್ಡ ಸೊಸೆ, ನೀನೆಲ್ಲ ತಿಳಿದಿ ಏನೇನ್ ಬೇಕು ಯಾರ್ಯಾರಿಗೆ ಏನೇನ್ ಬೇಕು ಎಲ್ಲ ನೋಡಿ ಮುಂದ್ವರಿತೀಯ ಅಂತ ಅನ್ಕೊಂಡೆ. ಆದ್ರೆ ನನ್ ಮೊಮ್ಮಗಳ ವಿಚಾರದಲ್ಲಿ ನೀನ್ ಈ ರೀತಿ ತಪ್ಪು ನಿರ್ಧಾರ ತಗೊಳ್ತಾ ಇರೋದು ನನಗ್ ಸರಿ ಅನ್ನಿಸ್ತಿಲ್ಲ. ನೀನೇನೇ ಕಷ್ಟಪಟ್ಟಿ ಮಾಯನ್ಗೆ ರಾಜ್ ಕೊಟ್ ಮದ್ವೆ ಮಾಡ್ಬೇಕು ಅನ್ಕೊಂಡ್ರು ನಾನ್ ಅದನ್ನ ತಡಿಯೋದಿಕ್ ನಾನ್ ರೆಡಿ ಇದ್ದೀನಿ. ನನ್ ಮೊಮ್ಮಗಳಿಗೆ ಅನ್ಯಾಯ ಆಗಕ್ ಬಿಡಲ್ಲ. ಇದೇ ನನ್ ಲಾಸ್ಟ್ ಅಂಡ್ ಫೈನಲ್ ಮಾತ್. ಹುಷಾರು, ತಲೆಲ್ ನೆನ್ಪಿಟ್ಕೋ. ಇದ್ರ ಮೇಲ್ ನೀನೇನಾದ್ರೂ ಹೆಜ್ಜೆ ಇಡಕ್ಕೋದೋ ಸರಿ ಇರೋದಿಲ್ಲ ನೋಡು ಅಂತ ಹೇಳಿ, ಸರಿ ಇರೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟಿರ್ತಾರೆ ಸ್ವರಾಜ್ ಅವರಜ್ಜಿ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಈ ಕಡೆ ಮಾಯಾ ಮತ್ತೆ ನಾಗವೇಣಿ ಇಬ್ರು ಮತ್ತೆ ಹೊಸ ಪ್ರಯತ್ನನ ಮಾಡೋಣ ಅಂತ ಮುಂದುವರಿತಾ ಇರ್ತಾರೆ. ಅಲ್ಲ ಆಂಟಿ, ನೋಡಿದ್ರೆ ಕಾವ್ಯ ಹಾಗಾದ್ರೆ ನನ್ಗೂ ರಾಜ್ಗೂ ಮದ್ವೆ ಆಗೋದಿಲ್ವಾ? ನಾನೇನೋ ಅತ್ತೆ ತಗೊಬಂದಿರೋ ಪೇಪರ್ನ ನೋಡಿ ಕಾವ್ಯ ನಿಜವಾಗ್ಲೂ ಡಿವೋರ್ಸ್ ಕೊಟ್ಬಿಡ್ತಾಳೆ, ಇನ್ನ ರಾಜ್ನ ನಾನ್ ಮದ್ವೆ ಆಗ್ಬೋದು ಅಂತ ತುಂಬಾ ಖುಷಿ ಪಟ್ಟೆ. ಆದ್ರೆ ಈ ರೀತಿ ಆಗುತ್ತೆ ಅಂತ ನಂಗೆ ಗೊತ್ತಿದ್ದಿಲ್ಲ. ನಿನ್ನ ಕಾವ್ಯನ ನೀನು ಅಷ್ಟು ಅಮಾಯಕಳು ಅನ್ಕೊಳಕ್ ಹೋಗ್ಬೇಡ ಮಾಯಾ. ಏನ್ ಗೊತ್ತಾ, ಅವಳು ತುಂಬಾ ದೊಡ್ಡ ಛತ್ರಿ, ಎಲ್ಲ ಅವಳಿಗೆ ಏನೇನ್ ಬೇಕು ಏನೇನಿಲ್ಲ ಈ ಮನೆ ಎಮೋಷನಲ್ಗೆ ಅವಳು ಬಲಿ ಆಗ್ತಾಳೆ, ಅದು ನನಗ್ ಗೊತ್ತಿದೆ. ಆದ್ರೆ ಅವಳು ಮಾಡ್ಬೇಕನ್ನೋ ಕೆಲ್ಸನ ಪಟ್ ಬಿಡ್ದೇ ಇರೋಂಗ್ ಮಾಡ್ತಾಳೆ. ಯಾರ ಹತ್ರ ಆದ್ರೂ ಇಟ್ಕೋಬೋದು, ಇವ್ರ ಹತ್ರ ಎಲ್ಲ ಇಟ್ಕೊಳ್ಳೋದು ಸರಿ ಇರಲ್ಲ. ಆದ್ರೂನು ನಮಿಗೊಂಥರ ಖುಷಿನೇ ಆಯ್ತು ಬಿಡು. ಹೇಗಿದ್ರೆ ಈಗ ನಿಮ್ಮತ್ತೆ ನಿನ್ ಕಡೆನೆ ಸಪೋರ್ಟ್ ಅಲ್ವಾ, ನಿನಗೇನ್ ಬೇಕು ಏನಿಲ್ಲ ಅಂತ ಎಲ್ಲ ನೋಡ್ಕೊಳ್ಳೋದ್ರಲ್ಲಿ ಎಕ್ಸ್ಪರ್ಟ್ ಆಗ್ತಾರೆ ಬಿಡು. ಆಗ ನೀನೇನು ಭಯ ಪಡೋ ಅಂತ ಅವಶ್ಯಕತೆ ಇಲ್ಲ, ಹೇಗಾದ್ರೂ ಮಾಡಿ ರಾಜ್ ಕೈಯಲ್ಲೇ ನಿನ್ಗೆ ತಾಳಿ ಕಟ್ಟಿಸೇ ಕಟ್ಟಿಸ್ತಾರೆ ಅಂತ ಹೇಳ್ತಾ ಇರ್ತಾರೆ. ಏನ್ ಈ ಕಡೆ ನೋಡಿದ್ರೆ ಸ್ವಪ್ನ ಮೇಲಿಂದ ಮೆಟ್ಲಿಂದ ಹಿಳ್ಕೊಂಡ್ ಬರ್ತಾ ಇರ್ತಾಳೆ. ಇನ್ ಈ ಕಡೆ ನಾಗವೇಣಿ ಹೇಗಾದ್ರೂ ಮಾಡಿ ಕಾವ್ಯನ ಈ ಮನೆಯಿಂದ ಹೊರಡ್ಸಿದ್ರೆ ಆಗ ನಿನ್ನೆ ಆಗ ನೀನೇ ಕಾವ್ಯನ್ ಸ್ಥಾನದಲ್ಲಿ ನೀನೋಗಿರ್ಬೋದು ಅಂತ ಅವರಿಬ್ರು ಮಾಸ್ಟರ್ ಪ್ಲಾನ್ ನ ಹಾಕ್ತಾ ಇದ್ದ ಹಾಗೆ ಈ ಕಡೆ ಇನ್ನ ಅವ್ರು ಮಾತಾಡ್ಕೊಳ್ತಾ ಇರ್ತಾರೆ ಒಬ್ರಿಗೊಬ್ರು. ಆಗ ಸ್ವಪ್ನ ಬಂದು ನಿಂತಿರೋದ್ ನೋಡಿ, ಅಯ್ಯೋ ನಾವೆಲ್ಲ ಮಾತಾಡಿರೋದ್ನ ಕೇಳಿಸ್ಕೊಂಡ್ಬಿಟ್ಲೋ ಏನೋ, ಏನ್ ಕತೆ ಅಪ್ಪ ಅಂತ ಅನ್ಕೊಳ್ತಾ ಇರ್ತಾಳೆ. ಓ ಮೈ ಗಾಡ್ ಅಂತ ನಾಗವೇಣಿ ಅನ್ಕೊಳ್ತಿದ್ದಂಗೆ, ಒಬ್ರಿಗೊಬ್ರು ಸರಿ ಹೋಗ್ಬಿಟ್ಟಿದೀರಾ, ಹಾವು ಮುಂಗುಸಿ ತರಾನೇ ಇದೀರಾ, ಇಬ್ರು ಪ್ಲಾನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗೋಗಿದ್ದೀರಾ, ಏನು ಒಬ್ರಿಗೊಬ್ರು ಹಿಂಗೆ ಅಷ್ಟು ಡೀಪ್ ಆಗಿ ಮಾತಾಡ್ಕೊಳ್ಳೋ ಅಂತ ಅವಶ್ಯಕತೆ ಏನಿದೆ ಅದು ಅಡ್ಗೆ ಮನೆಯಲ್ಲಿ, ಅಲ್ಲ ನೀನೆಂತಕ್ ಬಂದೆ ಅಂತ ಕೇಳ್ತಾ ಇರ್ತಾರೆ. ನಾನಾ ವಾಟರ್ಗೋಸ್ಕರ ಬಂದೆ, ಮತ್ ತಗೊಂಡ್ ಹೋಗು. ಏನು ನಿನಗ್ ಸ್ವಲ್ಪನೂ ಬುದ್ಧಿ ಇಲ್ವಾ, ನಿನಗೆ ಅವ್ರಂದ್ರೆ ಏನು ಅಷ್ಟಿಷ್ಟನೋ ಗೊತ್ತಾಗ್ತಾ ಇಲ್ಲ. ಹಾ ಸ್ವಪ್ನ, ನನ್ನ ಹತ್ರ ಮಾತಾಡ್ಬೇಕಾದ್ರೆ ಸ್ವಲ್ಪ ಹದ್ಬಸ್ತಿಟ್ಕೊಂಡ್ ಮಾತಾಡು ಅಂತ ಮಾಯಾ ಹೇಳ್ತಾ ಇರ್ತಾಳೆ. ಆಗ ನೀನು ಎಷ್ಟ್ರಲ್ಲಿರ್ಬೇಕೋ ಅಷ್ಟ್ರಲ್ಲಿರೋದ್ನ ಕಲಿ ನೋಡು, ನಮ್ಮ ಅತ್ತೆ ಅಂತ ಹುಲಿನೇ ನನ್ ಕೈಯಿಂದ ತಡ್ಕೊಳಕ್ಕಾಗ್ದಿರಾ ಒಂದ್ ಕಡೆ ಬಿದ್ದಿದ್ದಾರೆ, ನಿನ್ಗಿನ್ನ ನನ್ ಬಗ್ಗೆ ಗೊತ್ತಿಲ್ಲ, ಗೊತ್ತಾದ್ರೆ ನೀನ್ ಇಲ್ಲಿರೋದು ಇಲ್ಲ, ಬೇಕಂದ್ರೆ ಕೇಳ್ಕೊ ನಮ್ಮ ಅತ್ತೆ ಹತ್ರನೇ ಅಂತ ಹೇಳ್ತಾ ಇರ್ತಾರೆ. ಸರಿ ಅಂತ ಏನ ಸ್ವಪ್ನ ಅಲ್ಲಿಂದ ವಾಟರ್ ಎತ್ಕೊಂಡ್ ಹೋಗ್ತಾ ಇದ್ದಂಗೆ, ಆಂಟಿ ಏನ್ ಆಂಟಿ ಇವಳು ಈ ರೀತಿ ಹಾಡ್ತಾಳೆ, ನೀನು ಯಾರ್ ಕೈಗಾದ್ರೂ ಆಟಾಡೋದ್ನ ಇಟ್ಕೋ, ಇವಳ ಹತ್ರ ಅಂತೂ ಇಟ್ಕೊಳಕ್ಕೆ ಹೋಗ್ಬೇಡ, ವೆರಿ ಡೇಂಜರ್ ಪರ್ಸನ್ ಇವಳು ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಇನ್ ಈ ಕಡೆ ನೋಡಿದ್ರೆ ರಾಜ್ ಆ ಕಡೆ ಈ ಕಡೆಯಿಂದ ಓಡಾಡ್ತಾ ಕಳಾವತಿನ ನೋಡಿ, ತುಂಬಾ thanks Kalavathi. ಹಾ ಯಾಕ್ರಿ ನೀನ್ ಆ ರೀತಿ ಕೆಳಗಡೆ ಹೇಳ್ದಲ್ಲ ಅದಕ್ಕೆ. ಹಾ ಕೆಳಗಡೆ ಹೇಳಿರೋ ವಿಚಾರನ, ಅದೇ ನೀನ್ ನನಗ್ ಡಿವೋರ್ಸ್ ಕೊಡಲ್ಲ ಅಂದಲ್ಲ. ಹೋ ಹಾಗಾದ್ರೆ ನೀವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರಾ, ನಾನ್ ನಿಮ್ಗೆ ಡಿವೋರ್ಸ್ ಕೊಟ್ಬಿಟ್ಟು ಈ ಮನೆಯಿಂದ ಹೊರಟೋಗ್ಬಿಡ್ತೀನಿ ಅಂತ? ಛೇ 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 ಹಂಗಲ್ಲ, ನೀನು ಡಿವೋರ್ಸ್ ಕೊಡಲ್ಲ ಅಂತ ನಂಗೆ ಗೊತ್ತಿತ್ತು. ಅದೇ ಗೊತ್ತಿತ್ತು, ನೀವ್ ಏನೇನೋ ಊಹೆ ಮಾಡ್ಕೊಂಡ್ರೆ ನಿಜಾನೇ ನಾನ್ ಹೇಳ್ತಿರೋದು, ನನ್ನಂತವನ ನೀನ್ ಬಿಟ್ಟು ಹೋಗ್ತ್ಯಾ? ಹೋ ನಿಮಗ್ ನೀವೇ ಏನೇನೋ ಊಹೆ ಮಾಡ್ಕೊಳ್ಳೋ ಆಗಿದ್ದೀರಾ. ಹೋ ಏನು ಅಷ್ಟು ನಿಮ್ಗೆ ಖುಷಿ, ಇನ್ನೇನು ಆ ಮಾಯನ್ ಕಡೆಯಿಂದ ಒಂದು ಗೋಲ್ಡ್ ತಪ್ತು, ಇನ್ನ ನನ್ನ ಬಚಾವ್ ಮಾಡಕ್ ನೀನ್ ಇದ್ಯಾ ಅಂತ ನನಗ್ ತುಂಬಾ ಖುಷಿ ಆಗ್ತಿದೆ. ಹೋ ಮಾಯನಿಂದ ಬಚಾವ್ ಮಾಡಕ್ ನಾನ್ ನಿಮ್ ಮನೇಲಿ ಇದ್ದೀನಿ ಅಂತ ಅನ್ಕೊಂಡಿದ್ದೀರಾ? ಇಷ್ಟೇನಾ ನೀವ್ ನನ್ನ ಅರ್ಥ ಮಾಡ್ಕೊಂಡಿರೋದು? ಹಾಗಾದ್ರೆ ನನ್ ಮೇಲೆ ನಿಮ್ಗೆ ಒಂಚೂರು ಪ್ರೀತಿ ಅನ್ನೋದಿಲ್ಲ. ಏನೋ ಮಾಯುನಿಂದ ಸೇಫ್ ಆಗ್ಬೇಕು ಅಂತ ನೀವು ನನಗೆ ಡಿವೋರ್ಸ್ ಕೊಡ್ದಿರಾ ನಾಟಕ ಆಡ್ತಾ ಇದ್ದೀರಾ? ಹೋ ಹಾಗಾದ್ರೆ ಸರಿ ಬಿಡಿ, ನಿಮ್ ದಾರಿನ ನೀವೇ ನೋಡ್ಕೊಳ್ಳಿ, ನನ್ ದಾರಿ ನಾನ್ ನೋಡ್ಕೋತೀನಿ. ನಾನು ಹೋಗಿ ಈಗ್ಲೇ ಇಮಿಡಿಯೇಟ್ಲಿ ಅತ್ತೆ ಹತ್ರ, ಇಲ್ಲ ಅತ್ತೆ ನಾನು ಡಿವೋರ್ಸ್ ತಗೊಳ್ತೀನಿ ಅಂತಾನೆ ಹೇಳ್ತೀನಿ ಅಂತ ಹೋಗಿ ಹೇಳೋಣ ಅಂತ ಹೊರಡ್ತಾ ಇರ್ತಾಳೆ. ಏ ಕಳವತಿ ಕಳವತಿ ನಿಂತ್ಕೋ, ನಿನಗೆ ಯಾತ್ರಗೂ ಟಾಂಜನಯ ತರ ಆಡೋದ್ ಯಾವಾಗ ನಿಲ್ಲಿಸ್ತೀಯಾ? ನಾನ್ ಹೇಳ್ದ ನಿನಗೆ ಹೋಗ್ ಹೇಳು ಅಂತ.
ಮತ್ತೆ ನೀವು ಆ ಮಾಯನ್ಗೋಸ್ಕರ ನನಗೆ ಡಿವೋರ್ಸ್ ಕೊಡೋದ್ ನಿಲ್ಸಿದೀರಾ? ಹಾಗಾದ್ರೆ ಆ ಮಾಯಾ ಏನಾದ್ರೂ ತುಂಬಾ ಒಳ್ಳೆಯವಳಾಗಿದ್ರೆ ಆಗ ನನ್ನೇ ಬಿಟ್ಬಿಡ್ತಾ ಇದ್ರಿ ಅಲ್ವಾ? ನಾನ್ ನಮ್ ತವ್ರ ಮನೆಗೆ ಹೋಗ್ತೀನಿ, ನಾನ್ ಇಲ್ಲಿ ಇರಲ್ಲ, ನಾನ್ ನಿಮ್ಗೆ ಇಷ್ಟಾನೂ ಇಲ್ಲ, ಬೇಡ ಬಿಡಿ ಅಂತ ಹೇಳಿ ಹೊರಡ್ತಾ ಇದ್ದಂಗೆ, ಸಾಕು ನೀನ್ ಓವರ್ ಆಕ್ಷನ್ ನನಗೆ ಬೇಡ, ಇವೆಲ್ಲ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ಬೇಡ. ಮತ್ತೆ ನೀವ್ ಹೇಳಿ ಕರೆಕ್ಟಾಗಿ, ಎಂತಕ್ ನೀವು ಅಷ್ಟು ಸಲೀಸಾಗಿ ಮೌನವಾಗಿ ಬಂದ್ಬಿಟ್ರಿ? ಏನಾದ್ರೂ ಹೇಳೋದಾದ್ರೆ ಹೇಳ್ತಾ ಇದ್ರಲ್ಲ, ಹಾಗಾದ್ರೆ ನಿಮ್ ಮನ್ಸಲ್ಲಿ ಎಲ್ಲೋ ನನಗೆ ಒಂದ್ ಕಡೆ ಪ್ರೀತಿ ಇದೆ ಅಂತ ಗೊತ್ತಾಗ್ತಿದೆ. ಪ್ರೀತಿನೂ ಇಲ್ಲ ಮಣ್ಮಸಿನೂ ಇಲ್ಲ, ಆ ಮಾಯುನಿಂದ ಬಚಾವ್ ಆಗೋದಿಕ್ ಹಿಂಗ್ ಹೇಳ್ದೆ. ಹಾ ರೀ, ಕರೆಕ್ಟಾಗಿ ಹೇಳ್ರಿ ಅಂತ ಹೇಳ್ತಾ ಇದ್ರು. ನಿಜ ಹೇಳ್ತಾ ಇರೋದು ಕಳಾವತಿ, ನಿನಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಎಷ್ಟು ಪಿಸಾಚಿ ನೀವು. ಹಾ, ನನ್ ಮೇಲ್ ಪ್ರೀತಿ ಇಲ್ಲ ಅಂತ ಹೇಗ್ ನೇರವಾಗಿ ಹೇಳ್ತೀರಾ? ನನ್ ಮನ್ಸಿಗ್ ನೋವಾಗಲ್ವಾ ಅಂತ ಹೇಳಿ ನಾಟಕ ಆಡ್ತಾ ಇರ್ತಾಳೆ. ಸಾಕು ಸಾಕು, ಈಗ ಹೇಳ್ದೆ ತಾನೆ, ಇನ್ನ ಅದ್ರ ಬಗ್ಗೆ ಏನು ಈ ವಿಚಾರನ ಕೊರಿಬೇಡ, ನಾನ್ ಹೊರಡ್ಬೇಕು ಅಂತ ಹೇಳಿ ಹೊರಡ್ತಾ ಇರ್ತಾನೆ. ಆಗ ನನಗ್ ಹೋಗ್ರಿ ಹೋಗ್ರಿ, ನನ್ಗೇನ್ ಗೊತ್ತಿಲ್ಲ ಅನ್ಕೊಂಡಿದ್ದೀರಾ? ನಿಮ್ಗೆ ನನ್ ಮೇಲೆ ಪ್ರೀತಿ ಇದೆ ಅಂತ ಗೊತ್ತು, ಆದ್ರೂ ನಿಮ್ ಬಾಯಿಂದಾನೇ ಹೇಗ್ ಹೊರಗ್ ಬರಸ್ಬೇಕು ಅಂತ ಬರ್ಸೇ ಬರಸ್ತೀನಿ ಅಂತ ಅನ್ಕೋತಾ ಇರ್ತಾಳೆ ಮನ್ಸಲ್ಲಿ ಕಾವ್ಯ. ಇನ್ ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಕುತ್ಕೊಂಡ್ ಮಾತಾಡ್ತಾ ಇರ್ತಾರೆ. ಮಾಮ್, ನೀನೇನ್ ಮಾಮ್ ಡಿವೋರ್ಸ್ ಇಸ್ಕೊಟ್ರೆ ಮಾಯನ್ನ ಕೊಟ್ಟಿ ಮದ್ವೆ ಮಾಡ್ಬೋದು ಅಂತ ಅನ್ಕೊಂಡೆ, ನೀನೇನ್ ಮಾಮ್ ಈ ರೀತಿ ಉಲ್ಟಾ ಹೊಡೀತು? ಉಲ್ಟಾ ಹೊಡೆದ್ರುನು ಏನ್ ಮಾಡ್ಬೇಕೋ ಅದನ್ನೇ ಮಾಡ್ಬೇಕು ರಾಹುಲ್, ನೀನೇನು ಅಷ್ಟ್ ಯೋಚನೆ ಮಾಡ್ಬೇಡ. ಏನ್ ಮಾಮ್ ಮಾಡ್ತೀಯಾ? ಹಾ, ಈಗ ಕಾವ್ಯ ಇರೋ ಜಾಗಕ್ಕೆ ಮಾಯಾ ಬರ್ತಾಳೆ, ಇನ್ನೇನ್ ನಡೆಯುತ್ತೆ? ಆಗ ಈಗ ಹೇಗಿದ್ರು ಒಂದ್ ಮಗು ಇದೆ, ಇನ್ನು ಹೋಗ್ತಾ ಹೋಗ್ತಾ ಅದು ಇದು ಮದ್ವೆ ಗಿದ್ವೆ ಮಾಡ್ಕೊಂಡು ಮತ್ತೆ ಇನ್ನೊಂದ್ ಮಗುನ ಜನ್ಮ ಕೊಡ್ತಾರೆ, ಅಷ್ಟೇ ತಾನೇ ನಡೆಯುತ್ತೆ. ಯಾರು ಹೇಳಿದ್ದು ಅಷ್ಟೇ ನಡೆಯುತ್ತೆ ಅಂತ? ಅಷ್ಟೆಲ್ಲ ಸೀನ್ ಇಟ್ಕೋಬೇಡ. ಒಂದೊಂದ್ ನಿಮಿಷ ಕುಂತ್ಕೊಂಡ್ರು ನಿಂತ್ಕೊಂಡ್ರು ಮಾಯುನಿಂದ ಅವನಿಗೆ ಟಾರ್ಚರ್ ಆಗ್ಬೇಕು, ಅದನ್ನ ನಮ್ಮ ಅತ್ಗೆ ನೋಡಿ ಕಣ್ಣಲ್ಲಿ ನೀರ್ ಬಿಡ್ಬೇಕು, ಅದು ನನ್ ಪ್ಲಾನ್ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಅದನ್ ನೋಡಿ ರಾಹುಲ್ಗೆ ಸಹ ತುಂಬಾ ಶಾಕ್ ಆಗಿರುತ್ತೆ. ಈಗ ನಾಗವೇಣಿ ಮತ್ತೆ ಮಾಯಾ ಇಬ್ರು ಸೇರಿ ಹೇಗಾದ್ರೂ ಮಾಡಿ ಕಾವ್ಯನ ಕಳಿಸ್ಬಿಟ್ಟು ಮಾಯುನ್ನ ಆ ಜಾಗಕ್ಕೆ ಇರಿಸ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಗಟ್ಟಿ ನಿರ್ಧಾರದಿಂದ ಅವ್ರ ಅತ್ತೆಗೆ ಹೇಳಿದಾಳೆ, ನಾನ್ ಯಾವ್ದೇ ಕಾರಣಕ್ಕೂ ಡಿವೋರ್ಸ್ ಕೊಡಲ್ಲ ಅಂತ. ಈಗ ಮತ್ತೆ ಅಪರ್ಣ ಅವರು ಇನ್ನ ಏನಾದ್ರೂ ಪ್ರಯತ್ನ ಮಾಡಿ ಕಾವ್ಯನಿಂದ ನಿಜವಾಗ್ಲೂ ಡಿವೋರ್ಸ್ ಈಸ್ಕೊಡ್ಲೇಬೇಕು ಅಂತ ಹಠ ಹಿಡಿತಾರ. ಇನ್ ಈ ಕಡೆ ಇನ್ನ ರಾಜ್ಗೆ ಕಾವ್ಯನ್ ಮೇಲೆ ಪ್ರೀತಿ ಇರೋ ವಿಚಾರ ಕಾವ್ಯನಿಗೆ ಗೊತ್ತಾಗ್ತಿದೆ. ಈಗ ಕಾವ್ಯ ಹೇಗಾದ್ರೂ ಮಾಡಿ ರಾಜ್ ಅವರಿಂದಾನೇ ನನ್ ಮೇಲೆ ಪ್ರೀತಿ ಇರೋದ್ನ ಬಾಯಿ ಬಿಡಿಸ್ಬೇಕು ಅಂತ ಹೊರಟಿದ್ದಾಳೆ. ಅವಳು ಅನ್ಕೊಂಡಂಗ್ ಬಾಯಿಂದಾನೇ ನನಗೆ ಕಳಾವತಿಗೆ ಡಿವೋರ್ಸ್ ಕೊಡೋ ಇಷ್ಟ ಇಲ್ಲ, ನಾನು ಅವಳ ಜೊತೆ ಸಂಸಾರ ಮಾಡ್ತೀನಿ ಅನ್ನೋ ವಿಚಾರ ಹೇಳ್ತಾನ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.